Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 30-12-2023. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಶುಭ ಕಾರ್ಯದಲ್ಲಿ ತಡವನ್ನು ಮಾಡಬಾರದು. ಪೆಟ್ಟನ್ನು ತಿನ್ನುತ್ತಿರುವ ನಮ್ಮ ಸೋದರ ಸೋದರಿಯರನ್ನು ಪೆಟ್ಟಿನಿಂದ ರಕ್ಷಣೆ ಮಾಡಬೇಕು. ಜ್ಞಾನದ ಬೂಬು ಮಾಡಿ ಎಲ್ಲರನ್ನು ನಮ್ಮ ಸಮಾನ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಾತಿನ ಅನರ್ಥ ಆಗಿರುವ ಕಾರಣ ಭಾರತ ದೇಶ ಕವಡೆಯ ಸಮಾನ ಆಗಿದೆ? ಉತ್ತರ, ಗೀತೆಯ ಸ್ವಾಮಿಯಾದಂತಹ ಪರಮಾತ್ಮ ತಂದೆಯನ್ನು ಮರೆತು ಗೀತಾ ಜ್ಞಾನದ ಮೂಲಕ ಜನ್ಮವನ್ನು ಪಡೆದುಕೊಳ್ಳುವಂತಹ ಮಗುವನ್ನು ಗೀತೆಯ ಸ್ವಾಮಿಯಾಗಿದ್ದಾರೆ ಎಂದು ಹೇಳಿದ್ದಾರೆ. ಇದು ಬಹಳ ದೊಡ್ಡ ಅನರ್ಥ ಆಗಿದೆ. ಈ ಒಂದು ಅನರ್ಥದ ಕಾರಣ ಎಲ್ಲರೂ ಪರಮಾತ್ಮ ತಂದೆಯಿಂದ ವಿಮುಖರಾಗಿ ಬಿಟ್ಟಿದ್ದಾರೆ. ಭಾರತ ದೇಶ ಕವಡೆಯ ಸಮಾನ ಆಗಿದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಸತ್ಯ ಗೀತಾ ಜ್ಞಾನವನ್ನು ಕೇಳುತ್ತಿದ್ದೀರಾ. ಈ ಗೀತಾ ಜ್ಞಾನದ ಮೂಲಕ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತದೆ ಮತ್ತು ನೀವು ಶ್ರೀಕೃಷ್ಣನ ಸಮಾನ ಆಗುತ್ತೀರಾ. ಇಂದಿನ ಗೀತೆಯಾಗಿದೆ, ಯಾರು ಈ ಸಂಪೂರ್ಣ ಆಟವನ್ನು ರಚನೆ ಮಾಡಿದರು? Omshanti. ಬ್ರಾಹ್ಮಣ ಕುಲಭೂಷಣ ಮಕ್ಕಳು ಈಗ ಅರ್ಥ ಮಾಡಿಕೊಂಡಿದ್ದೀರಾ. ಅವಶ್ಯವಾಗಿ ನಮ್ಮ ಸ್ವರ್ಗದಲ್ಲಿ ಅಪರಂ ಅಪಾರ ಸುಖ ಇತ್ತು. ನಾವೆಲ್ಲರೂ ಸ್ವರ್ಗದಲ್ಲಿ ಬಹಳಷ್ಟು ಖುಷಿಯಿಂದ ಇದ್ದೆವು. ಜೀವಾತ್ಮರಾದ ನಾವು ಸ್ವರ್ಗದಲ್ಲಿ ಬಹಳಷ್ಟು ಆನಂದದಿಂದ ಇದ್ದೆವು. ನಂತರ ಏನಾಯಿತು? ವಿಭಿನ್ನ ಪ್ರಕಾರದ ರೂಪ ಮತ್ತು ಬಣ್ಣವುಳ್ಳಂತಹ ಮಾಯೆ ಬಂದು ನಿಮಗೆ ಅಂಟಿಕೊಂಡಿದೆ. ಅಂದರೆ ಮಾಯೆ ನಿಮ್ಮಲ್ಲಿ ಪ್ರವೇಶವನ್ನು ಮಾಡಿದೆ. ವಿಕಾರದ ಕಾರಣ ಈ ಜಗತ್ತಿಗೆ ನರಕ ಎಂದು ಕರೆಯಲಾಗುತ್ತದೆ. ಈ ಸಂಪೂರ್ಣ ಜಗತ್ತೇ ಈಗ ನರಕ ಆಗಿದೆ. ಭ್ರಮರಿಯ ಉದಾಹರಣೆಯನ್ನು ಈ ಜಗತ್ತಿನ ಜನ ಹೇಳುತ್ತಾರೆ. ಭ್ರಮರಿ ಮತ್ತು ಬ್ರಾಹ್ಮಣರು ಇಬ್ಬರ ಕೆಲಸ ಒಂದೇ ಆಗಿದೆ. ನಿಮ್ಮನ್ನು ನೋಡಿ ಭ್ರಮರಿಯ ಉದಾಹರಣೆಯನ್ನು ನೀಡಲಾಗುತ್ತದೆ. ಭ್ರಮರಿಯ ಉದಾಹರಣೆ ನಿಮಗೇ ಹೋಲಿಕೆ ಆಗುತ್ತದೆ. ಭ್ರಮರಿ ಕೀಟವನ್ನು ತೆಗೆದುಕೊಂಡು ಬರುತ್ತದೆ. ಭ್ರಮರಿ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಆ ಮನೆಯಲ್ಲಿ ಕೀಟವನ್ನು ಹಾಕುತ್ತದೆ. ಈಗ ಈ ಜಗತ್ತೂ ಕೂಡ ನರಕ ಆಗಿದೆ. ಇಲ್ಲಿರುವವರೆಲ್ಲ ಕೀಟಗಳೇ ಆಗಿದ್ದಾರೆ. ಆದರೆ ಎಲ್ಲಾ ಕೀಟಗಳು ದೇವಿ ದೇವತಾ ಧರ್ಮದ ಕೀಟಗಳಲ್ಲ. ಎಷ್ಟೆಲ್ಲಾ ಧರ್ಮದ ಆತ್ಮರಿದ್ದಾರೋ ಆ ಎಲ್ಲಾ ಧರ್ಮದ ಕೀಟಗಳು ಈಗ ನರಕದ ನಿವಾಸಿಗಳಾಗಿದ್ದಾರೆ. ಈಗ ದೇವಿ ದೇವತಾ ಧರ್ಮದ ಕೀಟ ಯಾರಾಗಿದ್ದಾರೆ ಅನ್ನುವುದು ಹೇಗೆ ಗೊತ್ತಾಗುವುದು? ಇಲ್ಲಿ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಿದ್ದಾರೆ ಎಂದು ಹೇಗೆ ಗೊತ್ತಾಗುವುದು? ಬ್ರಾಹ್ಮಣರೇ ಕುಳಿತು ಜ್ಞಾನದ ಬೂಬು ಮಾಡುತ್ತಾರೆ. ಯಾರೆಲ್ಲ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರು ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳುತ್ತಾರೆ. ಯಾರು ದೇವತಾ ಧರ್ಮದ ಆತ್ಮರಲ್ಲವೋ ಅವರು ಈ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳಲು ಸಾಧ್ಯ ಇಲ್ಲ. ಈಗ ಎಲ್ಲರೂ ನರಕದ ನಿವಾಸಿಯಾದಂತಹ ಕೀಟಗಳೇ ಆಗಿದ್ದಾರೆ. ಸನ್ಯಾಸಿಗಳು ಕೂಡ ಹೇಳುತ್ತಾರೆ, ಇದು ನರಕ ಆಗಿದೆ. ಈ ನರಕದಲ್ಲಿರುವಂತಹ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ. ಆದರೆ ಸ್ವರ್ಗದಲ್ಲಿ ಅಪಾರ ಸುಖ ಇತ್ತು ಅನ್ನುವುದು ಸನ್ಯಾಸಿಗಳಿಗೂ ಕೂಡ ಗೊತ್ತಿಲ್ಲ.
ಈ ಕಲಿಯುಗದಲ್ಲಿ 5% ಸುಖ ಇದೆ ಮತ್ತು 95% ದುಃಖ ಇದೆ. ಅಂದ ಮೇಲೆ ಈ ಕಲಿಯುಗಕ್ಕೆ ನರಕ ಎಂದು ಕರೆಯಲು ಸಾಧ್ಯ ಇಲ್ಲ. ಸ್ವರ್ಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಅನೇಕ ಶಾಸ್ತ್ರಗಳಿದೆ, ಅನೇಕ ಧರ್ಮ ಇದೆ ಮತ್ತು ಅನೇಕ ಮತ ಇದೆ. ಸ್ವರ್ಗದಲ್ಲಿ ಒಂದೇ ಒಂದು ಅದ್ವೈತ್ಯ ದೇವತೆಗಳ ಮತ ಇರುತ್ತದೆ. ಸ್ವರ್ಗದಲ್ಲಿ ಒಂದೇ ಧರ್ಮ ಇರುತ್ತದೆ. ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಾ. ನೀವೀಗ ಜ್ಞಾನದ ಬೂಬು ಮಾಡುತ್ತೀರಾ. ಯಾರೆಲ್ಲ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರು ಜ್ಞಾನವನ್ನು ಕೇಳಿ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳುತ್ತಾರೆ. ಅನೇಕ ಪ್ರಕಾರದ ಮನುಷ್ಯರಿದ್ದಾರೆ. ಕೆಲವರು ಪ್ರಕೃತಿಗೆ ಮಾನ್ಯತೆಯನ್ನು ನೀಡುತ್ತಾರೆ, ಕೆಲವರು ವಿಜ್ಞಾನಕ್ಕೆ ಮಾನ್ಯತೆಯನ್ನು ನೀಡುತ್ತಾರೆ, ಕೆಲವರು ಈ ಸೃಷ್ಟಿ ಕಲ್ಪನೆಯ ಸೃಷ್ಟಿಯಾಗಿದೆ ಎಂದು ಹೇಳುತ್ತಾರೆ. ಈ ಕಲಿಯುಗದಲ್ಲಿ ಈ ರೀತಿ ವಾರ್ತಾಲಾಪ ನಡೆಯುತ್ತದೆ. ಸತ್ಯುಗದಲ್ಲಿ ಈ ರೀತಿ ವಾರ್ತಾಲಾಪ ನಡೆಯುವುದಿಲ್ಲ. ಈಗ ಬೇಹದ್ದಿನ ತಂದೆ ಪ್ರಜಾಪಿತ ಬ್ರಹ್ಮನ ಮುಖಕಮಲದ ಮೂಲಕ ಮಕ್ಕಳಾದ ನಮಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳಾದ ನೀವು ಮೊದಲು ನನ್ನ ಬಳಿ ಪರಮಧಾಮದಲ್ಲಿ ಇದ್ದೀರಿ, ಈಗ ಪುನಃ ಮಕ್ಕಳಾದ ನೀವು ನನ್ನ ಬಳಿ ಬರಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಶಾಸ್ತ್ರದಲ್ಲಿ ಈ ಜ್ಞಾನದ ಮಾತು ಇಲ್ಲ. ಪರಮಾತ್ಮ ತಂದೆ ಇಲ್ಲಿ ಶಾಸ್ತ್ರದ ಮಾತನ್ನು ಹೇಳುತ್ತಿಲ್ಲ. ಯೇಸು ಕ್ರಿಸ್ತ ಮತ್ತು ಬುದ್ಧ ಈ ಸೃಷ್ಟಿಗೆ ಬರುತ್ತಾರೆ. ಅವರು ಬಂದು ಯಾವ ಜ್ಞಾನವನ್ನು ತಿಳಿಸುತ್ತಾರೋ ಆ ಸಮಯದಲ್ಲಿ ಅವರು ಶಾಸ್ತ್ರದ ಮಾತನ್ನು ಹೇಳುವುದಿಲ್ಲ. ಯೇಸು ಕ್ರಿಸ್ತ ಮತ್ತು ಬುದ್ಧ ಬಂದು ಯಾವ ಜ್ಞಾನವನ್ನು ತಿಳಿಸುತ್ತಾರೋ ಆ ಸಮಯದಲ್ಲಿ ಅಲ್ಲಿ ಶಾಸ್ತ್ರದ ಪ್ರಶ್ನೆ ಉತ್ಪನ್ನ ಆಗುವುದಿಲ್ಲ. ಯೇಸು ಕ್ರಿಸ್ತ ಬೈಬಲನ್ನು ಓದುತ್ತಿದ್ದರೇನು? ಯೇಸು ಕ್ರಿಸ್ತ ಜ್ಞಾನವನ್ನು ಹೇಳುವಾಗ ಬೈಬಲ್ನ ಪ್ರಶ್ನೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಯೇಸು ಕ್ರಿಸ್ತ ಜ್ಞಾನವನ್ನು ಹೇಳಿದ ನಂತರ ಬೈಬಲ್ ನಿರ್ಮಾಣ ಆಗುತ್ತದೆ. ಅದೇ ರೀತಿ ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಈಗ ನಿಮ್ಮ ಪರಿಸ್ಥಿತಿ ಏನಾಗಿದೆ ನೋಡಿ. ಮಾಯಾ ರಾವಣ ನಿಮ್ಮ ಪರಿಸ್ಥಿತಿಯನ್ನು ಹೇಗೆ ಮಾಡಿದ್ದಾನೆ ನೋಡಿ. ಮಾಯಾ ರಾವಣ ನಿಮ್ಮನ್ನು ಎಷ್ಟು ಕನಿಷ್ಠರನ್ನಾಗಿ ಮಾಡಿದ್ದಾನೆ ನೋಡಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ಈಗ ಅಸುರಿ ರಾವಣ ಸಂಪ್ರದಾಯದವರಾಗಿದ್ದೇವೆ. ರಾವಣನನ್ನು ಎಲ್ಲರೂ ಸುಡುತ್ತಾರೆ, ಆದರೆ ರಾವಣ ಸಾಯುವುದೇ ಇಲ್ಲ. ರಾವಣನನ್ನು ಸುಡುತ್ತಾರೆ, ಆದರೆ ರಾವಣ ಸುಟ್ಟು ಹೋಗುವುದಿಲ್ಲ. ರಾವಣನನ್ನು ಸುಡುವುದನ್ನು ಯಾವಾಗ ನಿಲ್ಲಿಸುತ್ತಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ನೀವೆಲ್ಲರೂ ಈಶ್ವರಿಯ ದೈವಿ ಸಂಪ್ರದಾಯದ ಆತ್ಮರಾಗಿದ್ದೀರಾ. ಈಗ ಮಕ್ಕಳಾದ ನೀವು ನನ್ನವರಾಗಿದ್ದೀರಾ. ಈಗ ಪುನಃ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ, ಮಕ್ಕಳಿಗೆ ರಾಜಯೋಗವನ್ನು ಕಲಿಸಲು ನಾನು ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿರುವಂತಹ ದೇವತಾ ಧರ್ಮದ ಆತ್ಮರನ್ನು ಪುನಃ ದೇವತಾ ಧರ್ಮಕ್ಕೆ ಕರೆದುಕೊಂಡು ಬರಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಭಗವದ್ಗೀತೆ ಎಲ್ಲಿಂದ ಬಂತು? ಆದಿ ಸನಾತನ ದೇವಿ ದೇವತಾ ಧರ್ಮ ಏನಿತ್ತು ಆ ಧರ್ಮದ ಸಂಕೇತಗಳು ಎಲ್ಲಿಂದ ಬಂತು? ಎಷ್ಟೆಲ್ಲ ಜನ ಋಷಿ ಮುನಿಗಳು ಜಗತ್ತಿನಲ್ಲಿ ಇದ್ದಾರೋ ಅವರು ಪುನಃ ಕುಳಿತು ವೇದಶಾಸ್ತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಇಲ್ಲಿಯವರೆಗೂ ವೇದಶಾಸ್ತ್ರದ ಜ್ಞಾನವನ್ನು ಜಗತ್ತಿನ ಜನ ಕೇಳುತ್ತಾ ಬರುತ್ತಿದ್ದಾರೆ. ವೇದವನ್ನು ಯಾರು ನುಡಿಸಿದರು? ವೇದಕ್ಕೆ ತಂದೆ ಯಾರಾಗಿದ್ದಾರೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಗೀತೆಯ ಭಗವಂತ ಆಗಿದ್ದೇನೆ. ಗೀತಾ ಮಾತೆಯನ್ನು ಪರಮಾತ್ಮ ಶಿವ ತಂದೆ ರಚನೆ ಮಾಡಿದ್ದಾರೆ. ಮಾತೆಯಾದಂತಹ ಗೀತೆಯ ಮೂಲಕ ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಶ್ರೀಕೃಷ್ಣನ ಜೊತೆಗೆ ರಾಧೆ ಮುಂತಾದವರೆಲ್ಲರೂ ಕೂಡ ಸತ್ಯುಗದ ಆದಿಯಲ್ಲಿ ಬರುತ್ತಾರೆ. ಮೊಟ್ಟ ಮೊದಲು ಪರಮಾತ್ಮ ತಂದೆ ಬ್ರಾಹ್ಮಣರ ರಚನೆಯನ್ನು ಮಾಡುತ್ತಾರೆ. ಈಗ ಮಕ್ಕಳಿಗೆ ನಿಶ್ಚಯ ಇದೆ, ಪರಮಾತ್ಮ ತಂದೆ ನಮ್ಮ ಅತೀ ಪ್ರೀತಿಯ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಎಲ್ಲರೂ ಓ ಪರಮಾತ್ಮ ತಂದೆ, ನನ್ನ ಮೇಲೆ ದಯೆಯನ್ನು ತೋರಿಸಿ ಎಂದು ಹೇಳುತ್ತಾರೆ. ಭಕ್ತರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ನಾವು ದುಃಖದಿಂದ ಹೇಗೆ ಮುಕ್ತ ಆಗುವುದು ಎಂದು ಎಲ್ಲಾ ಭಕ್ತರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಆದರೆ ಒಂದು ವೇಳೆ ಭಗವಂತ ತಂದೆ ಸರ್ವವ್ಯಾಪಿಯಾಗಿದ್ದರೆ ಪುನಃ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುವ ಮಾತು ಈ ಜಗತ್ತಿನಲ್ಲಿ ಇರುತ್ತಿರಲಿಲ್ಲ. ಮುಖ್ಯ ಅಂದರೆ ಭಗವದ್ಗೀತೆಯ ಮಾತಾಗಿದೆ. ಜಗತ್ತಿನಲ್ಲಿ ಎಷ್ಟೊಂದು ಯಜ್ಞವನ್ನು ರಚನೆ ಮಾಡುತ್ತಾರೆ. ಈಗ ನೀವು ಪಾಂಪ್ಲೆಂಟ್ ಅನ್ನು ಹೇಗೆ ಪ್ರಿಂಟ್ ಮಾಡಿಸಬೇಕು? ಜಗತ್ತಿನಲ್ಲಿ ಎಷ್ಟೊಂದು ಅನರ್ಥವನ್ನು ಮಾಡಿದ್ದಾರೆ. ಯಾವ ಸ್ಥಾನದಲ್ಲಿ ನೋಡಿದರೂ ಕೂಡ ಭಗವದ್ಗೀತೆಯ ಮಾತನ್ನು ಬರೆಯುತ್ತಿರುತ್ತಾರೆ. ಗೀತೆಯನ್ನು ಯಾರು ರಚನೆ ಮಾಡಿದರು? ಗೀತೆಯನ್ನು ಯಾರು ನುಡಿಸಿದರು? ಗೀತೆಯನ್ನು ಯಾವಾಗ ನುಡಿಸಿದರು? ಗೀತೆಯನ್ನು ಯಾರು ನಿರ್ಮಾಣ ಮಾಡಿದರು ಅನ್ನುವುದು ಜಗತ್ತಿನ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಶ್ರೀಕೃಷ್ಣನ ಯಥಾರ್ಥ ಪರಿಚಯ ಕೂಡ ಜನರಿಗೆ ಗೊತ್ತಿಲ್ಲ. ಕೇವಲ ಎಲ್ಲರೂ ಹೇಳುತ್ತಾರೆ, ಎಲ್ಲಿ ನೋಡಿದರೂ ಸರ್ವವ್ಯಾಪಿಯಾದಂತಹ ಶ್ರೀಕೃಷ್ಣನೇ ಇದ್ದಾರೆ ಎಂದು. ರಾಧೆಯ ಭಕ್ತರು ರಾಧೆಯನ್ನು ನೋಡಿ ಹೇಳುತ್ತಾರೆ, ರಾಧೆ ಸರ್ವವ್ಯಾಪಿಯಾಗಿದ್ದಾರೆ, ಎಲ್ಲಿ ನೋಡಿದರೂ ರಾಧೆಯೇ ರಾಧೆ ಇದ್ದಾರೆ ಎಂದು. ಕೇವಲ ಒಬ್ಬ ನಿರಾಕಾರ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದರೆ ಪರವಾಗಿಲ್ಲ, ಆದರೆ ಎಲ್ಲಾ ದೇವತೆಗಳಿಗೂ ಏಕೆ ಸರ್ವವ್ಯಾಪಿ ಎಂದು ಕರೆಯುತ್ತೀರಾ? ಗಣೇಶನಿಗೆ ಅನೇಕರು ಹೇಳುತ್ತಾರೆ ಗಣೇಶ ಸರ್ವವ್ಯಾಪಿಯಾಗಿದ್ದಾರೆ ಎಂದು. ಕೇವಲ ಒಂದೇ ಒಂದು ಮಥುರಾ ನಗರದಲ್ಲಿ ಕೆಲವರು ಹೇಳುತ್ತಾರೆ ಶ್ರೀಕೃಷ್ಣ ಸರ್ವವ್ಯಾಪಿಯಾಗಿದ್ದಾರೆ ಎಂದು, ಇನ್ನು ಕೆಲವರು ಹೇಳುತ್ತಾರೆ ರಾಧೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು. ಜಗತ್ತಿನ ಜನ ಎಷ್ಟೊಂದು ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಒಬ್ಬರ ಮತದಂತೆ ಇನ್ನೊಬ್ಬರ ಮತ ಇಲ್ಲ. ಒಂದೇ ಮನೆಯಲ್ಲಿ ತಂದೆಗೆ ಬೇರೆಯವರು ಗುರು ಆಗಿರುತ್ತಾರೆ, ಮಗನಿಗೆ ಬೇರೆಯವರು ಗುರು ಆಗಿರುತ್ತಾರೆ. ವಾಸ್ತವದಲ್ಲಿ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಗುರುಗಳ ಬಳಿ ಹೋಗಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಜಗತ್ತಿನಲ್ಲಿ ಎಷ್ಟೆಲ್ಲ ಜನ ದೊಡ್ಡ ಗುರುಗಳು ಇದ್ದಾರೋ ಆ ದೊಡ್ಡ ಗುರುಗಳಿಗೆ ನಾನು ಬಹಳ ದೊಡ್ಡ ಗುರು ಅನ್ನುವ ನಶೆ ಇರುತ್ತದೆ. ಆದಿದೇವನಿಗೆ ಮಹಾವೀರ ಅನ್ನುವ ಹೆಸರನ್ನು ಇಡಲಾಗಿದೆ. ಹನುಮಂತನಿಗೂ ಕೂಡ ಮಹಾವೀರ ಎಂದು ಕರೆಯುತ್ತಾರೆ.
ಮಹಾವೀರ ಅಂದರೆ ಶಕ್ತಿಯರಾದ ನೀವಾಗಿದ್ದೀರಾ. ದಿಲ್ವಾಡ ಮಂದಿರದಲ್ಲಿ ಶಕ್ತಿಯರನ್ನು ಸಿಂಹದ ಮೇಲೆ ಸವಾರಿ ಮಾಡುವ ರೂಪದಲ್ಲಿ ತೋರಿಸುತ್ತಾರೆ ಮತ್ತು ಪಾಂಡವರನ್ನು ಆನೆಯ ಮೇಲೆ ಸವಾರಿ ಮಾಡುವ ರೂಪದಲ್ಲಿ ತೋರಿಸುತ್ತಾರೆ. ಮಂದಿರವನ್ನು ಬಹಳ ಯುಕ್ತಿಯಿಂದ ನಿರ್ಮಾಣ ಮಾಡಿದ್ದಾರೆ. ಪುನಃ ಕಲ್ಪದ ನಂತರ ಇದೇ ರೀತಿ ನಿಮ್ಮ ನೆನಪಾರ್ಥವಾದ ಮಂದಿರ ನಿರ್ಮಾಣ ಆಗುತ್ತದೆ. ಆದರೆ ದ್ವಾಪರ ಯುಗದ ಆ ಸಮಯದಲ್ಲಿ ನೀವು ಇರುವುದೇ ಇಲ್ಲ. ನಿಮ್ಮ ಅದೇ ರೂಪದ ಚಿತ್ರವನ್ನು ಮಂದಿರದಲ್ಲಿ ನಿರ್ಮಾಣ ಮಾಡಲು ದ್ವಾಪರ ಯುಗದ ಆ ಸಮಯದಲ್ಲಿ ನೀವು ಇರುವುದಿಲ್ಲ. ಮಂದಿರಗಳನ್ನು ದ್ವಾಪರ ಯುಗದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದ ಮೇಲೆ ದ್ವಾಪರ ಯುಗದಲ್ಲಿ ಈ ಸಮಯದ ನಿಮ್ಮ ಈ ಚಿತ್ರ ಎಲ್ಲಿಂದ ಬರಲು ಸಾಧ್ಯ? ಈಗ ನೀವು ಸೇವೆಯನ್ನು ಮಾಡುತ್ತಿದ್ದೀರಾ. ಇದೆಲ್ಲ ಈ ಸಮಯದ ಮಾತಾಗಿದೆ. ನಂತರ ಅವರು ಶಾಸ್ತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಒಂದು ವೇಳೆ ನಾವು ಭಗವದ್ಗೀತೆಯ ಹೆಸರನ್ನು ಹೇಳದೇ ಇದ್ದರೆ ಮನುಷ್ಯರಿಗೆ ಇದು ಯಾವುದೋ ಹೊಸ ಧರ್ಮ ಆಗಿದೆ ಅನ್ನುವುದು ಗೊತ್ತೇ ಆಗುವುದಿಲ್ಲ. ಈಗ ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಈಗ ನಾವು ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲು ಬಹಳಷ್ಟು ಪರಿಶ್ರಮವನ್ನು ಪಡುತ್ತೇವೆ. ಈ ಜಗತ್ತಿನಲ್ಲಿ ಧರ್ಮ ಸ್ಥಾಪಕರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ನೀವೀಗ ಹೊಸ ಜಗತ್ತಿಗೆ ಹೋಗಬೇಕು. ಪರಮಾತ್ಮ ತಂದೆ ನಿಮ್ಮನ್ನು ಹೊಸ ಜಗತ್ತಿಗೋಸ್ಕರ ತಯಾರು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಂತಹ ಕರ್ತವ್ಯವನ್ನು ಮಾಡುತ್ತೇನೋ ಅಂತಹ ಕರ್ತವ್ಯವನ್ನು ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರನ್ನೂ ಪತಿತರಿಂದ ಪಾವನರನ್ನಾಗಿ ನಾನು ಮಾಡಬೇಕಾಗುತ್ತದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ವಾರ್ನಿಂಗ್ ಅನ್ನು ನೀಡಬೇಕಾಗುತ್ತದೆ. ಅಂದರೆ ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡಬೇಕಾಗುತ್ತದೆ. ಭಾರತ ದೇಶದಲ್ಲಿ ಈಗ ಎಷ್ಟೊಂದು ಅನರ್ಥ ಆಗಿಬಿಟ್ಟಿದೆ. ಆದ್ದರಿಂದ ಭಾರತ ದೇಶ ಕವಡೆಯ ಸಮಾನ ಆಗಿದೆ. ಪರಮಾತ್ಮ ತಂದೆ ಗೀತಾ ಮಾತೆಯ ಮೂಲಕ ಶ್ರೀಕೃಷ್ಣನಿಗೆ ಜನ್ಮವನ್ನು ನೀಡಿದ್ದಾರೆ. ಆದರೆ ಜಗತ್ತಿನ ಜನ ಶ್ರೀಕೃಷ್ಣ ಗೀತೆಯ ಸ್ವಾಮಿಯಾಗಿದ್ದಾರೆ ಎಂದು ತಿಳಿದುಕೊಂಡು ಶ್ರೀಕೃಷ್ಣನನ್ನು ಗೀತೆಯ ಸ್ವಾಮಿಯನ್ನಾಗಿ ಮಾಡಿಬಿಟ್ಟಿದ್ದಾರೆ. ಗೀತೆಯ ಸ್ವಾಮಿ ಪರಮಾತ್ಮ ಶಿವ ತಂದೆಯಾಗಿದ್ದಾರೆ. ಪರಮಾತ್ಮ ಶಿವ ತಂದೆ ಗೀತೆಯ ಮೂಲಕ ಶ್ರೀಕೃಷ್ಣನಿಗೆ ಜನ್ಮವನ್ನು ನೀಡಿದ್ದಾರೆ. ಈಗ ನೀವೆಲ್ಲರೂ ಸಂಜಯ ಆಗಿದ್ದೀರಾ. ಜ್ಞಾನವನ್ನು ತಿಳಿಸುತ್ತಿರುವಂತವರು ಒಬ್ಬ ಶಿವ ತಂದೆ ಆಗಿದ್ದಾರೆ. ಪ್ರಾಚೀನ ದೇವಿ ದೇವತಾ ಧರ್ಮವನ್ನು ಯಾರು ರಚನೆ ಮಾಡುತ್ತಾರೆ? ಈ ಎಲ್ಲಾ ಜ್ಞಾನದ ಮಾತನ್ನು ಬರೆಯಲು ನಿಮ್ಮ ಬುದ್ಧಿ ಚೆನ್ನಾಗಿ ಕಾರ್ಯವನ್ನು ಮಾಡಬೇಕು. ಗೀತೆಯ ಮೂಲಕ ನಾವು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಮಮ್ಮ ರಾಧೆ ಆಗುತ್ತಾರೆ ಮತ್ತು ಈ ಬ್ರಹ್ಮ ತಂದೆ ಶ್ರೀಕೃಷ್ಣ ಆಗುತ್ತಾರೆ. ಇದೆಲ್ಲ ಗುಪ್ತವಾದ ಜ್ಞಾನದ ಮಾತಾಗಿದೆ. ಬ್ರಾಹ್ಮಣರ ಜನ್ಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಶ್ರೀಕೃಷ್ಣ ಮತ್ತು ಪರಮಾತ್ಮ ತಂದೆಯ ಮಾತಿದೆ. ಬ್ರಹ್ಮ ತಂದೆ, ಶ್ರೀಕೃಷ್ಣ ಮತ್ತು ಶಿವ ತಂದೆ ಇವರೆಲ್ಲರ ಜ್ಞಾನದ ಮಾತು ಬಹಳಷ್ಟು ರಹಸ್ಯದ ಮಾತಾಗಿದೆ. ಬ್ರಹ್ಮನ ಬಗ್ಗೆ, ಶ್ರೀಕೃಷ್ಣನ ಬಗ್ಗೆ, ಶಿವತಂದೆಯ ಬಗ್ಗೆ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತು ರಹಸ್ಯದ ಮಾತಾಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ನಮ್ಮ ಬುದ್ಧಿ ಬಹಳಷ್ಟು ಶುದ್ಧವಾಗಿರಬೇಕು. ಯಾರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೋ ಅವರಿಗೆ ಮಾತ್ರ ಈ ಎಲ್ಲಾ ಜ್ಞಾನದ ಮಾತು ಅರ್ಥ ಆಗುತ್ತದೆ. ಯಾರ ಯೋಗ ಪರಮಾತ್ಮ ತಂದೆಯ ಜೊತೆಗೆ ಸಂಪೂರ್ಣ ಜೋಡಣೆ ಆಗಿದೆಯೋ ಅಂಥವರ ಬುದ್ಧಿ ಪಾರಸ ಬುದ್ಧಿ ಆಗುತ್ತಾ ಹೋಗುತ್ತದೆ. ಯಾರ ಬುದ್ಧಿ ಅಲೆದಾಡುತ್ತಿರುತ್ತದೆಯೋ ಅವರ ಬುದ್ಧಿ ಜ್ಞಾನದ ಕಡೆ ಏಕಾಗ್ರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟು ಶ್ರೇಷ್ಠ ಜ್ಞಾನವನ್ನು ನೀಡುತ್ತಿದ್ದಾರೆ. ವಿದ್ಯಾರ್ಥಿಗಳ ಬುದ್ಧಿ ಸದಾ ಕಾರ್ಯವನ್ನು ಮಾಡುತ್ತಿರುತ್ತದೆ. ಅಂದ ಮೇಲೆ ನೀವೀಗ ಕುಳಿತು ಜ್ಞಾನದ ಮಾತನ್ನು ಬರೆಯಬೇಕು. ಶುಭ ಕಾರ್ಯದಲ್ಲಿ ತಡವನ್ನು ಮಾಡಬಾರದು. ನಾವೀಗ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ನಮ್ಮ ಸೋದರ ಸೋದರಿಯರನ್ನು ನಾವೀಗ ರಕ್ಷಣೆ ಮಾಡಬೇಕು. ಪಾಪ ನಮ್ಮ ಸೋದರ ಸೋದರಿಯರು ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಿದ್ದಾರೆ. ಎಲ್ಲರೂ ಹೇಳುತ್ತಾರೆ, ಈ ಬ್ರಹ್ಮ ಕುಮಾರಿಯರು ಇಷ್ಟೊಂದು ಕೂಗಿ ಕೂಗಿ ಜ್ಞಾನವನ್ನು ಹೇಳುತ್ತಿದ್ದಾರೆ. ಅಂದ ಮೇಲೆ ಇವರ ಬಳಿ ಅಂತಹ ಯಾವುದೋ ಜ್ಞಾನದ ಮಾತಿರಬೇಕು. ಲಕ್ಷಾಂತರ ಪಾಂಪ್ಲೆಂಟ್ ಅನ್ನು ನೀವು ಪ್ರಿಂಟ್ ಮಾಡಿಸಿ ಗೀತಾ ಪಾಠಶಾಲೆ ಮುಂತಾದ ಸ್ಥಾನದಲ್ಲಿ ಹಂಚಬೇಕು. ಭಾರತ ಅವಿನಾಶಿ ದೇಶ ಆಗಿದೆ ಮತ್ತು ಭಾರತ ಸರ್ವೋತ್ತಮ ತೀರ್ಥ ಸ್ಥಾನ ಆಗಿದೆ. ಭಾರತದಲ್ಲೇ ಪರಮಾತ್ಮ ತಂದೆ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಆದರೆ ಪರಮಾತ್ಮ ತಂದೆಯ ತೀರ್ಥಸ್ಥಾನವನ್ನು ಮಾಯ ಮಾಡಿಬಿಟ್ಟಿದ್ದಾರೆ. ಪುನಃ ನೀವೀಗ ಪರಮಾತ್ಮ ತಂದೆಯ ಜನ್ಮಭೂಮಿಯನ್ನು ಪ್ರಸಿದ್ಧ ಮಾಡಬೇಕು. ಈ ಜಗತ್ತಿನಲ್ಲಿ ಕೇವಲ ಒಬ್ಬ ಪರಮಾತ್ಮ ತಂದೆ ಮಾತ್ರ ಹೂವನ್ನು ಸ್ವೀಕಾರ ಮಾಡಲು ಯೋಗ್ಯ ಆಗಿದ್ದಾರೆ. ನಾವು ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಹೂವನ್ನು ಅರ್ಪಣೆ ಮಾಡಬೇಕು. ಏಕೆಂದರೆ ಹೂವನ್ನು ಸ್ವೀಕಾರ ಮಾಡಲು ಒಬ್ಬ ತಂದೆ ಮಾತ್ರ ಯೋಗ್ಯ ಆಗಿದ್ದಾರೆ. ಇನ್ನು ನೀವು ಏನೆಲ್ಲವನ್ನು ಮಾಡುತ್ತೀರೋ ಅದೆಲ್ಲವೂ ವ್ಯರ್ಥ ಆಗಿದೆ. ಜಗತ್ತಿನಲ್ಲಿ ಅನೇಕ ಗೀತಾ ಪಾಠಶಾಲೆ ಇದೆ. ನೀವೀಗ ವೇಷವನ್ನು ಬದಲಾಯಿಸಿಕೊಂಡು ಆ ಗೀತಾ ಪಾಠಶಾಲೆಗೆ ಹೋಗಬೇಕು. ಬಲೆ ನಂತರ ನೀವು ಬ್ರಹ್ಮ ಕುಮಾರಿಯರಾಗಿದ್ದೀರಾ ಎಂದು ಅವರಿಗೆ ಗೊತ್ತಾಗಬಹುದು. ನಿಮ್ಮಂತಹ ಪ್ರಶ್ನೆಯನ್ನು ಬೇರೆ ಯಾರೂ ಕೇಳಲು ಸಾಧ್ಯ ಇಲ್ಲ. ಒಳ್ಳೆಯದು, ಈಗ ನಿಮಗೆ ಗೊತ್ತಿದೆ, ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಕುಳಿತು ಈ ಜ್ಞಾನದ ಮಾತನ್ನು ನಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುವಂತಹ ತಂದೆಯಾಗಿದ್ದಾರೆ. ಈಗ ಆ ಪರಮಾತ್ಮ ತಂದೆ ಬಂದಿದ್ದಾರೆ. ಎಲ್ಲಿಯವರೆಗೂ ನಾವು ಬ್ರಾಹ್ಮಣರಾಗುವುದಿಲ್ಲವೋ ಅಲ್ಲಿಯವರೆಗೂ ನಾವು ದೇವತೆ ಆಗಲು ಸಾಧ್ಯ ಇಲ್ಲ. ಬ್ರಾಹ್ಮಣ ಕುಲ ದೇವತೆಗಳ ಕುಲಕ್ಕಿಂತ ಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಆತ್ಮರಾದ ನೀವೆಲ್ಲರೂ ಪಾವನ ಆಗುತ್ತಿದ್ದೀರಾ.
ನಂತರ ಪುನಃ ನೀವು ಹೊಸ ಜಗತ್ತಿನಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ರಾತ್ರಿ ಕ್ಲಾಸ್ ಮುರುಳಿ ದಿನಾಂಕ 12/1/69. ಈಗ ಮಕ್ಕಳಾದ ನೀವು ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ. ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಕ್ಕೆ ಅವ್ಯಭಿಚಾರಿ ನೆನಪು ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ನೀವು ಇಲ್ಲಿ ಯೋಗದಲ್ಲಿ ಕುಳಿತಾಗ ಬೇರೆ ಯಾರದ್ದಾದರೂ ನೆನಪು ನಿಮಗೆ ಬಂದರೆ ನಿಮ್ಮ ನೆನಪಿಗೆ ವ್ಯಭಿಚಾರಿ ನೆನಪು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಮನೆಯಲ್ಲಿ ಊಟವನ್ನು ಮಾಡುತ್ತಾ ಪಾನೀಯವನ್ನು ಕುಡಿಯುತ್ತಾ ಒಬ್ಬ ತಂದೆಯ ಮನೆಯಲ್ಲೇ ನಾವು ನಿವಾಸವನ್ನು ಮಾಡಿ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾವುದಾದರೂ ವ್ಯಕ್ತಿಯನ್ನು ನೆನಪು ಮಾಡಿದರೆ ಪರಮಾತ್ಮ ತಂದೆಗೆ ನಾವು ಮೋಸವನ್ನು ಮಾಡಿದಂತೆ. ಎಲ್ಲಿಯವರೆಗೂ ಒಬ್ಬ ಶಿವತಂದೆಯ ಭಕ್ತಿಯನ್ನು ಮಾಡುತ್ತಾರೋ ಅಲ್ಲಿಯವರೆಗೂ ಆ ಭಕ್ತಿಗೆ ಅವ್ಯಭಿಚಾರಿ ಭಕ್ತಿ ಎಂದು ಕರೆಯಲಾಗುತ್ತದೆ. ನಂತರ ಅನ್ಯರನ್ನು ನೆನಪು ಮಾಡಿದರೆ ಭಕ್ತಿ ಕೂಡ ವ್ಯಭಿಚಾರಿ ಭಕ್ತಿ ಎಂದು ಹೇಳಿಸಿಕೊಳ್ಳುತ್ತದೆ. ಈಗ ಮಕ್ಕಳಾದ ನಿಮಗೆ ಜ್ಞಾನ ಸಿಕ್ಕಿದೆ. ಒಬ್ಬ ಪರಮಾತ್ಮ ತಂದೆ ಎಷ್ಟೊಂದು ಚಮತ್ಕಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಆ ಒಬ್ಬ ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ನನ್ನವರು ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಸ್ಮೃತಿ ನಮಗೆ ಇರಬೇಕು. ಆದರೆ ಮಕ್ಕಳು ಹೇಳುತ್ತೀರಾ ಶಿವ ತಂದೆಯ ನೆನಪು ಮರೆತು ಹೋಗುತ್ತದೆ ಎಂದು. ವಾಹ, ಭಕ್ತಿ ಮಾರ್ಗದಲ್ಲಿ ನೀವು ಹೇಳುತ್ತಾ ಬಂದಿದ್ದೀರಾ, ನಾನು ಕೇವಲ ಒಬ್ಬ ತಂದೆಯ ಭಕ್ತಿಯನ್ನು ಮಾಡುತ್ತೇನೆ ಎಂದು. ಆ ಒಬ್ಬ ತಂದೆ ಪತಿತ ಪಾವನ ಆಗಿದ್ದಾರೆ ಎಂದು ನೀವು ಹೇಳುತ್ತೀರಾ. ಬೇರೆ ಯಾರಿಗೂ ಕೂಡ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಒಬ್ಬ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಈಗ ಇಲ್ಲಿ ಭಕ್ತಿಯ ಮಾತೇ ಇಲ್ಲ. ಈಗ ಮಕ್ಕಳಿಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಜ್ಞಾನದ ಸಾಗರ ಆದಂತಹ ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ಭಕ್ತರು ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ಈ ಜಗತ್ತಿಗೆ ಬಂದರೆ ನಾವು ನಿಮ್ಮನ್ನೇ ನೆನಪು ಮಾಡುತ್ತೇವೆ ಎಂದು. ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಪ್ರತಿಯೊಬ್ಬರು ಸ್ವಯಂವನ್ನು ಕೇಳಿಕೊಳ್ಳಬೇಕು, ನಾನು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿದ್ದೇನಾ ಅಥವಾ ಅನೇಕ ಮಿತ್ರ ಸಂಬಂಧಿ ಮುಂತಾದವರನ್ನು ನಾನು ನೆನಪು ಮಾಡುತ್ತೇನಾ ಎಂದು. ಒಬ್ಬ ತಂದೆಯ ಜೊತೆಗೆ ನಾವೀಗ ಮನಸ್ಸನ್ನು ಜೋಡಣೆ ಮಾಡಬೇಕು. ಒಂದು ವೇಳೆ ನಾವೀಗ ಒಬ್ಬ ತಂದೆಯ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡದೆ ಅನ್ಯ ಯಾವುದಾದರೂ ವ್ಯಕ್ತಿಯ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಿದರೆ ನಮ್ಮ ನೆನಪು ವ್ಯಭಿಚಾರಿ ನೆನಪಾಗಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಪುನಃ ಸತ್ಯುಗದಲ್ಲಿ ನಿಮಗೆ ದೈವಿ ಸಂಬಂಧಿಗಳು ಸಿಗುತ್ತಾರೆ. ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸದೇ ಪ್ರಾಪ್ತಿಯಾಗುತ್ತದೆ. ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸದೇ ಇರುತ್ತದೆ. ಅಂದ ಮೇಲೆ ನೀವೀಗ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು, ನಾನು ಯಾರನ್ನು ನೆನಪು ಮಾಡುತ್ತಿದ್ದೇನೆ ಎಂದು.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪಾರಲೌಕಿಕ ತಂದೆಯಾದ ನನ್ನನ್ನು ನೆನಪು ಮಾಡಿ, ನಾನು ಪತಿತ ಪಾವನ ಆಗಿದ್ದೇನೆ. ಅಂದ ಮೇಲೆ ಪ್ರಯತ್ನ ಪಟ್ಟು ಅನ್ಯರಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ನೀವು ಎಷ್ಟು ಜಾಸ್ತಿ ಸಮಯ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಪಾಪ ನಾಶ ಆಗುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೋ ಅಷ್ಟು ಪರಮಾತ್ಮ ತಂದೆ ಕೂಡ ನಮ್ಮನ್ನು ನೆನಪು ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ನಮ್ಮನ್ನು ನೆನಪು ಮಾಡಿ ತಮ್ಮ ಪಾಪವನ್ನು ನಾಶ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆಯ ಖಾತೆಯಲ್ಲಿ ಪಾಪವೇ ಇಲ್ಲ. ಈಗ ಮಕ್ಕಳಾದ ನೀವು ಪಾವನರಾಗುವುದಕ್ಕೋಸ್ಕರ ಇಲ್ಲಿ ಕುಳಿತಿದ್ದೀರಾ. ಇಲ್ಲಿ ಶಿವತಂದೆ ಇದ್ದಾರೆ. ಶಿವತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಶಿವತಂದೆ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದಾರೆ. ಈಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಮಕ್ಕಳಾದ ನೀವು ಪ್ರತಿಜ್ಞೆಯನ್ನು ಮಾಡಿದ್ದೀರಾ, ಬಾಬಾ ನೀವು ಬಂದರೆ ನಾವು ನಿಮಗೆ ಮಕ್ಕಳಾಗುತ್ತೇವೆ, ನಾವು ನಿಮಗೆ ಮಕ್ಕಳಾಗಿ ಪುನಃ ಹೊಸ ಜಗತ್ತಿಗೆ ಮಾಲೀಕರಾಗುತ್ತೇವೆ ಎಂದು. ಅಂದ ಮೇಲೆ ನೀವೀಗ ನಿಮ್ಮ ಮನಸ್ಸನ್ನೇ ಕೇಳಿಕೊಳ್ಳಿ, ನಾನು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿದ್ದೇನಾ? ಈಗ ನಿಮಗೆ ಗೊತ್ತಿದೆ, ನಾವೇನು ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗದ ಲಿಂಕನ್ನು ಜೋಡಣೆ ಮಾಡಿದ್ದೇವೋ ಆ ಲಿಂಕ್ ಗಳಿಗೆ ಗಳಿಗೆಗೂ ಕಟ್ಟಾಗುತ್ತಿದೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಮಕ್ಕಳ ಬುದ್ಧಿಯೋಗ ಕಟ್ಟಾಗುತ್ತದೆ. ಪುನಃ ಮಕ್ಕಳು ನೆನಪು ಮಾಡುತ್ತೀರಾ, ಪುನಃ ಬುದ್ಧಿಯೋಗ ಕಟ್ಟಾಗುತ್ತದೆ. ಮಕ್ಕಳು ನಂಬರ್ ವಾರಾಗಿ ಪುರುಷಾರ್ಥವನ್ನು ಮಾಡುತ್ತೀರಾ. ನೀವೀಗ ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ದೈವಿ ಮನೆತನದಲ್ಲಿ ಬರುತ್ತೀರಾ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ನೀವೀಗ ಡೈರಿಯನ್ನು ಇಡಬೇಕು. ಇಡೀ ದಿನ ನನ್ನ ಬುದ್ಧಿಯೋಗ ಯಾವ ಯಾವ ಕಡೆ ಅಲೆದಾಡುತ್ತದೆ ಎಂದು ನೀವು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಪುನಃ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮದಲ್ಲೇ ಮನಸ್ಸು ಬುದ್ಧಿ ಇದೆ. ಆತ್ಮದ ಮನಸ್ಸು ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮನಸ್ಸು ಬುದ್ಧಿ ಬೇರೆ ಕಡೆ ಅಲೆದಾಡಿದರೆ ನಿಮಗೇ ನಷ್ಟ ಆಗುತ್ತದೆ. ಒಬ್ಬ ತಂದೆಯ ನೆನಪಿನ ಮೂಲಕ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಇನ್ನು ಅನ್ಯರನ್ನು ನೆನಪು ಮಾಡಿದರೆ ನಿಮಗೆ ಬಹಳಷ್ಟು ನಷ್ಟವೇ ನಷ್ಟ ಆಗುತ್ತದೆ. ಅಂದ ಮೇಲೆ ಮುಖ್ಯ ಅಂದರೆ ಒಬ್ಬ ತಂದೆಯನ್ನು ನೆನಪು ಮಾಡುವ ಮಾತೇ ಆಗಿದೆ. ಈಗ ನಿಮಗೆ ಸ್ವಯಂನ ಬಗ್ಗೆ ಎಚ್ಚರಿಕೆ ಇರಬೇಕು. ಹೆಜ್ಜೆ ಹೆಜ್ಜೆಗೂ ನಿಮಗೆ ಲಾಭ ಆಗುತ್ತದೆ, ಹೆಜ್ಜೆ ಹೆಜ್ಜೆಗೂ ನಿಮಗೆ ನಷ್ಟ ಆಗುತ್ತದೆ. 84 ಜನ್ಮದಿಂದ ದೇಹದಾರಿಗಳನ್ನು ನೆನಪು ಮಾಡುತ್ತಾ ನಷ್ಟವನ್ನು ಮಾಡಿಕೊಂಡಿದ್ದೀರಾ. ಪ್ರತಿಯೊಂದು ದಿನ ದೇಹದಾರಿಗಳನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ 5000 ವರ್ಷವನ್ನು ಕಳೆದಿದ್ದೀರಾ. ಅಂದರೆ 5000 ವರ್ಷದಿಂದ ನಿಮಗೆ ನಷ್ಟವೇ ಆಗಿದೆ. ಈಗ ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಲಾಭವನ್ನು ಮಾಡಿಕೊಳ್ಳಬೇಕು. ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಜ್ಞಾನರತ್ನವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಏಕಾಗ್ರ ಚಿತ್ತರಾಗಿ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಕೆಲವು ಮಕ್ಕಳು ಕವಡೆಯ ಸಮಾನ ಆದಂತಹ ಹಣವನ್ನು ಸಂಪಾದನೆ ಮಾಡುವ ಚಿಂತೆಯನ್ನು ಮಾಡುತ್ತಿರುತ್ತಾರೆ. ಮಾಯೆ ಉದ್ಯೋಗ ವ್ಯವಹಾರದ ವಿಚಾರ ಮನಸ್ಸಿನಲ್ಲಿ ಉತ್ಪನ್ನ ಆಗುವಂತೆ ಮಾಡುತ್ತದೆ.
ಧನವಂತರ ಮನಸ್ಸಿನಲ್ಲಿ ಬಹಳಷ್ಟು ಉದ್ಯೋಗದ ವಿಚಾರ ನಡೆಯುತ್ತಿರುತ್ತದೆ. ಆಗ ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ? ಈ ಬ್ರಹ್ಮ ತಂದೆ ಎಷ್ಟು ಒಳ್ಳೆಯ ವ್ಯಾಪಾರವನ್ನು ಮಾಡುತ್ತಿದ್ದರು. ಪೆಟ್ಟನ್ನು ತಿನ್ನುವಂತಹ ಅವಶ್ಯಕತೆ ಬ್ರಹ್ಮ ತಂದೆಯ ಜೀವನದಲ್ಲಿ ಇರಲಿಲ್ಲ. ಯಾವುದೇ ವ್ಯಾಪಾರಿಗಳು ಬಂದರೂ ಕೂಡ ಬ್ರಹ್ಮ ತಂದೆ ಮೊದಲು ಕೇಳುತ್ತಿದ್ದರು, ನೀವು ಹೇಳಿ, ನೀವು ವ್ಯಾಪಾರಿ ಆಗಿದ್ದೀರೋ ಅಥವಾ ಏಜೆಂಟ್ ಆಗಿದ್ದೀರೋ? ಈಗ ನೀವು ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಈಗ ಕಲಿಯುಗದ ಸಮಯ ಪೂರ್ಣ ಆಗುತ್ತಿದೆ, ಸತ್ಯುಗ ಬರುತ್ತಿದೆ. ಪತಿತರು ಸತ್ಯುಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಎಷ್ಟು ಜಾಸ್ತಿ ಸಮಯ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಪವಿತ್ರರಾಗುತ್ತೀರಾ. ಪವಿತ್ರರಾದಾಗ ಜ್ಞಾನ ಚೆನ್ನಾಗಿ ಧಾರಣೆ ಆಗುತ್ತದೆ. ಪತಿತರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ. ಪತಿತರಿಗೆ ಜ್ಞಾನ ಧಾರಣೆ ಆಗುವುದಿಲ್ಲ. ಕೆಲವರಿಗೆ ತಮ್ಮ ಅದೃಷ್ಟಕ್ಕನುಸಾರವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಮಯ ಸಿಗುತ್ತದೆ. ಅವರು ತಮ್ಮ ಅದೃಷ್ಟಕ್ಕನುಸಾರವಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಕೆಲವರಿಗೆ ಸಮಯವೇ ಸಿಗುವುದಿಲ್ಲ, ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಯಾರು ಕಲ್ಪದ ಮೊದಲು ಎಷ್ಟು ಪ್ರಯತ್ನವನ್ನು ಪಟ್ಟು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದ್ದರೋ ಈಗಲೂ ಅವರು ಅಷ್ಟೇ ಪ್ರಯತ್ನವನ್ನು ಪಡುತ್ತಾರೆ. ಪ್ರತಿಯೊಬ್ಬರು ಸ್ವಯಂಗೋಸ್ಕರ ಪರಿಶ್ರಮವನ್ನು ಪಡಲೇಬೇಕು. ಸಂಪಾದನೆಯಲ್ಲಿ ನಷ್ಟ ಆದಾಗ ಮೊದಲು ನಾವು ಹೇಳುತ್ತಿದ್ದೆವು, ಈಶ್ವರನ ಇಚ್ಛೆ ಇದೇ ಆಗಿದೆ ಎಂದು. ಸಂಪಾದನೆಯಲ್ಲಿ ನಷ್ಟ ಆಗುವುದು ಈಶ್ವರನ ಇಚ್ಛೆ ಆಗಿತ್ತು ಎಂದು ಮೊದಲು ನಾವು ಹೇಳುತ್ತಿದ್ದೆವು. ಈಗ ನಾವು ಹೇಳುತ್ತೇವೆ, ಸಂಪಾದನೆಯಲ್ಲಿ ನಷ್ಟ ಆಗುವುದು ನಾಟಕದಲ್ಲಿ ಫಿಕ್ಸ್ ಆಗಿತ್ತು ಎಂದು. ಕಲ್ಪದ ಮೊದಲು ಕೂಡ ನಷ್ಟ ಆಗಿತ್ತು, ಈಗಲೂ ಕೂಡ ನಷ್ಟ ಆಗಿದೆ ಎಂದು ನಾವೀಗ ಹೇಳುತ್ತೇವೆ. ಈಗ ನಾನು 4 ಗಂಟೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೇನೆ. ಮುಂದಿನ ಕಲ್ಪದಲ್ಲಿ ಇನ್ನೂ ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನಾನು ನೆನಪು ಮಾಡುತ್ತೇನೆ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ಇಲ್ಲ, ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಈಗ ನೀವು ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಪ್ರತಿ ಕಲ್ಪದಲ್ಲೂ ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತೀರಾ. ಈಗ ನೀವು ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿದರೆ ಪ್ರತಿ ಕಲ್ಪದಲ್ಲೂ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತೀರಾ. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನನ್ನ ಬುದ್ಧಿ ಯಾವ ಯಾವ ಕಡೆ ಅಲೆದಾಡುತ್ತಿದೆ. ಮಲ್ಲ ಯುದ್ಧದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಯುದ್ಧವನ್ನು ಮಾಡುತ್ತಾರೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ನೈಟ್. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬುದ್ಧಿವಂತರಾಗುವುದಕ್ಕೋಸ್ಕರ ನೆನಪಿನ ಮೂಲಕ ಸ್ವಯಂನ ಬುದ್ಧಿಯನ್ನು ಪಾರಸ್ಥ ಸಮಾನ ಮಾಡಿಕೊಳ್ಳಬೇಕು. ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡಬಾರದು, ಬುದ್ಧಿ ಅಲೆದಾಡದಂತೆ ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಭ್ರಮರಿಯಾಗಿ ಜ್ಞಾನದ ಬೂಬು ಮಾಡಿ ನರಕದ ನಿವಾಸಿಯಾಗಿರುವ ಕೀಟಗಳನ್ನು ಸ್ವರ್ಗದ ದೇವಿ ದೇವತೆಯನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಶುಭ ಕಾರ್ಯದಲ್ಲಿ ತಡವನ್ನು ಮಾಡಬಾರದು. ನಮ್ಮ ಸೋದರ ಸೋದರಿಯರನ್ನು ಪೆಟ್ಟನ್ನು ತಿನ್ನುವುದರಿಂದ ರಕ್ಷಣೆ ಮಾಡಬೇಕು. ಇಂದಿನ ವರದಾನ ಆಗಿದೆ. ಸಮಾನತೆಯ ಭಾವನೆ ಇದ್ದರೂ ಕೂಡ ಪ್ರತಿ ಹೆಜ್ಜೆಯಲ್ಲಿ ವಿಶೇಷತೆಯ ಅನುಭವವನ್ನು ಮಾಡಿಸುವಂತಹ ವಿಶೇಷ ಆತ್ಮಾಗಿ ಪ್ರತಿಯೊಂದು ಮಗುವಿನಲ್ಲೂ ತನ್ನದೇ ಆದ ವಿಶೇಷತೆ ಇದೆ. ವಿಶೇಷ ಆತ್ಮರ ಕರ್ಮ ಸಾಧಾರಣ ಆತ್ಮರಿಗಿಂತ ಭಿನ್ನ ಆಗಿದೆ. ಪ್ರತಿಯೊಬ್ಬರ ಜೊತೆಗೆ ಸಮಾನವಾದ ಭಾವನೆಯನ್ನು ಇಟ್ಟುಕೊಳ್ಳಬೇಕು. ನಾವೆಲ್ಲರೂ ಒಂದೇ ಸಮಾನ ಆಗಿದ್ದೇವೆ ಅನ್ನುವ ಭಾವನೆಯನ್ನು ಇಟ್ಟುಕೊಳ್ಳಬೇಕು. ಆದರೆ ನಾವು ಎಲ್ಲರ ಮಧ್ಯದಲ್ಲೂ ವಿಶೇಷ ಆತ್ಮ ಆಗಿದ್ದೇವೆ ಎಂದು ಎಲ್ಲರಿಗೂ ಕಾಣಿಸಬೇಕು. ವಿಶೇಷ ಆತ್ಮ ಅಂದರೆ ವಿಶೇಷ ಕಾರ್ಯವನ್ನು ಮಾಡುವಂತವರು. ಕೇವಲ ವಿಶೇಷ ಕಾರ್ಯದ ಬಗ್ಗೆ ಹೇಳಿಕೊಂಡು ವರ್ಣನೆಯನ್ನು ಮಾಡುವಂತವರಲ್ಲ, ವಿಶೇಷ ಕಾರ್ಯವನ್ನು ಮಾಡಿ ತೋರಿಸುವಂತವರೇ ವಿಶೇಷ ಆತ್ಮ ಆಗಿದ್ದಾರೆ. ಇವರು ಸ್ನೇಹದ ಭಂಡಾರ ಆಗಿದ್ದಾರೆ ಎಂದು ಆಗ ಎಲ್ಲರಿಗೂ ನಿಮ್ಮ ಮೂಲಕ ಅನುಭವ ಆಗುತ್ತದೆ. ನೀವು ವಿಶೇಷ ಆತ್ಮ ಆದಾಗ ನೀವು ಸ್ನೇಹದ ಭಂಡಾರ ಆಗಿದ್ದೀರಾ ಎಂದು ಎಲ್ಲರಿಗೂ ಅನುಭವ ಆಗುತ್ತದೆ. ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಎಲ್ಲರಿಗೂ ಸ್ನೇಹದ ಅನುಭವ ಆಗಬೇಕು. ನಿಮ್ಮ ಪ್ರತಿಕ್ಷಣದ ದೃಷ್ಟಿಯ ಮೂಲಕ ಎಲ್ಲರಿಗೂ ಸ್ನೇಹದ ಅನುಭವ ಆಗಬೇಕು. ಇದೇ ನಿಮ್ಮ ವಿಶೇಷತೆ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ. ಸೃಷ್ಟಿಯ ವಿನಾಶಕ್ಕಿಂತ ಮೊದಲೇ ನಿಮ್ಮ ಆಂತರ್ಯದಲ್ಲಿರುವಂತಹ ಅವಗುಣ ಮತ್ತು ದುರ್ಬಲತೆಯ ವಿನಾಶವನ್ನು ಮಾಡಿಕೊಳ್ಳಿ. ಈಗ ಸೃಷ್ಟಿಯ ವಿನಾಶ ಆಗುತ್ತದೆ. ಕಲಿಯುಗದ ವಿನಾಶ ಆಗುವುದಕ್ಕಿಂತ ಮೊದಲೇ ನಮ್ಮ ಆಂತರ್ಯದಲ್ಲಿ ಎಷ್ಟೆಲ್ಲ ದುರ್ಬಲತೆ ಇದೆಯೋ, ಎಷ್ಟೆಲ್ಲ ಅವಗುಣ ಇದೆಯೋ ಅದರ ವಿನಾಶವನ್ನು ಮಾಡಿಕೊಂಡು ನಾವು ಸಂಪನ್ನ ಮತ್ತು ಸಂಪೂರ್ಣ ದೇವತೆಗಳು ಆಗಬೇಕು. ಒಳ್ಳೆಯದು. Omshanti.